ನಾನಾ ಕಾರಣಗಳಿಂದ ಅವರು ಈ ಸಂಗೀತ ಕ್ಷೇತ್ರಕ್ಕೆ ಹತ್ತಿರವಾಗಿರುವಂಥವ್ರು. ಅವರು ಯಕ್ಷಗಾನ ಕ್ಷೇತ್ರದಲ್ಲಿ ನಡೆಸಿದಂಥ ಅಷ್ಟಾವಧಾನ ಪ್ರಯೋಗ ಅದು ಒಂದೇ ಸಾಕು ಬಹುಶಃ ಇಂಥ ಎಲ್ಲ ವೇದಿಕೆಗಳಲ್ಲಿ ಅವರು ಸಲ್ಲುತ್ತಾರೆ ಅಂತ ಹೇಳೋದಕ್ಕೆ. ಜೊತೆಗೆ ನಾವು ಸಂಗೀತ ಕ್ಷೇತ್ರದವರಾಗಿ ಕನಕ ತರಂಗಿಣಿ ಒಂದು ಸಾಕು ಬಹುಶಃ ಅವರಿಗೆ ನಾವು ಆಭಾರಿಯಾಗಿರೋದಕ್ಕೆ ಅದೊಂದು ಉದಾಹರಣೆಯಾಗಿ ಅಷ್ಟೇ ಹೇಳ್ತಾ ಇರೋದು. ಮುಖ್ಯ ಆತಿಥ್ಯವನ್ನ ಸಹ ವಹಿಸಿ ಇರುವಂಥ ಡಾಕ್ಟರ್ ಕಬ್ಬಿನಾಲೆ ವಸಂತ್ ಭಾರದ್ವಾಜ್ ಅವರು ದಯವಿಟ್ಟು ನಾಲ್ಕು ಮಾತುಗಳಾಗಿ ಕೇಳ್ಕೊತಾ ಇದ್ದೀನಿ.
ಶ್ರೀ ವಿಶದವರ್ಣೆ ಮಧುರ ರಾವೋಚಿತ ಚತುರ ರುಚಿರ ಮಧುರ ರಚನೆ ಚಿರಂ ದೇವಿ ಸರಸ್ವತಿ ಹಂಸೀ ಭಾವದಿ ನೆಲೆಗೊಳ್ಗೆ ಕೂರ್ತು ಮನ್ಮಾನಸದೊಳ್ ಮನ್ಮಾನಸದೊಳ್. ಸಂಗೀತ ಸರಸ್ವತಿಗೆ ನಮಸ್ಕಾರ. ಗಾನಕಲಾ ಪರಿಷತ್ತಿನ ಅಧ್ಯಕ್ಷರಾದ ಸನ್ಮಾನ್ಯ ಗಾನಕಲಾಭೂಷಣ ಡಾಕ್ಟರ್ ಆರ್ ಕೆ ಪದ್ಮನಾಭ ಅವರೇ, ಈ ಸಂಗೀತ ಸಮ್ಮೇಳನದ ಅಧ್ಯಕ್ಷತೆಯ ಗೌರವವನ್ನು ಪಡೆದಿರುವಂತಹ ನನ್ನ ವಿದ್ವನ್ ಮಿತ್ರರಾದಂತಹ ಡಾಕ್ಟರ್ ಸಿ ಎ ಶ್ರೀಧರ ಅವರೇ, ಯುವ ಸಮ್ಮೇಳನಾಧ್ಯಕ್ಷರಾದಂತಹ ಮತ್ತೂರು ಶ್ರೀನಿಧಿ ಅವರೇ, ಎರಡೂ ಸಂಸ್ಥೆಗಳ ಗಾನ ಕಲಾ ಪರಿಷತ್ತು ಮತ್ತು ಗಾನ ಭಾರತಿ ಸಂಸ್ಥೆಯ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳೇ, ವೇದಿಕೆಯ ಮೇಲಿರುವ ಗಣ್ಯರೇ, ಇಲ್ಲಿ ಸೇರಿದಂತಹ ಎಲ್ಲ ಸಂಗೀತ ಬಂಧುಗಳೇ, ಭಗಿನಿಯರೇ, ವಿದ್ವಾಂಸರೇ, ವಿದ್ಯಾರ್ಥಿಗಳೇ, ಮಾಧ್ಯಮದ ಗೆಳೆಯರೇ, ಅಭಿಜಿನ್ ಮುಹೂರ್ತ ಸನ್ನಿಹಿತವಾಗಿದೆ. ಈ ಹೊತ್ತಿನಲ್ಲಿ ನಾನು ಹೆಚ್ಚು ಮಾತಾಡುವುದು ಸೂಕ್ತ ಅಲ್ಲ ಅಂತ ನನ್ನ ಒಳ ಮನಸ್ಸು ಹೇಳ್ತಾ ಇದೆ. ನಾನು ಸಂಗೀತ ವಿದ್ವಾಂಸನೇನೂ ಅಲ್ಲ, ಲಂಬೋದರದಿಂದ ಕೆರೆಯ ನೀರಿನವರೆಗೆ ಹೆಜ್ಜೆ ಹಾಕಿದವನಷ್ಟೆ. ಕೆರೆ ನೀರು ದಾಟ್ಲಿಕ್ಕಾಗ್ಲಿಲ್ಲ, ಲಂಬೋದರ. ಪ್ರಾಥಮಿಕವಾದಂತಹ ಸಂಗೀತದ ಜ್ಞಾನ ಅಷ್ಟೇ. ಆದರೆ ಈ ಸಂಗೀತದ ಆಸಕ್ತರನ್ನು ಉದ್ದೇಶಿಸಿ ನಾನು ಬಹಳ ಗಂಭೀರವಾದಂತಹ ಒಂದು ವಿಷಯವನ್ನು ಮಂಡಿಸಬೇಕು ಅಂತ ಆಶಿಸ್ತೇನೆ. ಸಂಗೀತ ಮತ್ತು ಸಾಹಿತ್ಯ ಎರಡೂ ಕೂಡ ಪರಸ್ಪರ ಅತ್ಯಂತ ಭಾವಪೂರ್ಣವಾದ ಸಂಬಂಧವನ್ನು ಇರಿಸಿಕೊಂಡದ್ದು, ಸರಸ್ವತಿ ದೇವಿಯ ಚರಣ ಚಿಹ್ನೆಗಳು ಎನ್ನುವಂತಹ ಖ್ಯಾತಿಯನ್ನು ಪಡೆದದ್ದು.
ಸಾಹಿತ್ಯದವರಿಗೆ ಸಂಗೀತ ಎಷ್ಟು ಗೊತ್ತಿದೆ, ಸಂಗೀತದವರಿಗೆ ಸಾಹಿತ್ಯ ಎಷ್ಟು ಗೊತ್ತು ಎನ್ನುವಂತಹ ಪ್ರಶ್ನೆಯನ್ನ ನೇರವಾಗಿ ಕೇಳದೆ ಪರೋಕ್ಷವಾಗಿ ಕೇಳ್ತೇನೆ ಅಂತ ಅರ್ಥ. ದಯವಿಟ್ಟು ನನ್ನನ್ನು ಮನ್ನಿಸಬೇಕು. ಈ ಮನ್ನಿಸು ಎನ್ನುವ ಶಬ್ದಕ್ಕೆ ಎರಡು ಅರ್ಥ ಇದೆ. ಒಂದು ಕ್ಷಮಿಸಿ ಅಂತ, ಇನ್ನೊಂದು ಗೌರವಿಸಿ ಅಂತ. ಆ ಎರಡೂ ಅರ್ಥದಲ್ಲಿ ನಾನು ಮಾತಾಡೋದು. ನೀವೆಲ್ಲ ಸಂಗೀತದ ಪ್ರಪಂಚದಲ್ಲಿ ಬಹಳಷ್ಟು ಸಾಧನೆ ಮಾಡಿದರು. ಕನ್ನಡದ ಒಂದು ಇತಿಹಾಸದಲ್ಲಿ, ಸಂಸ್ಕೃತಿಯ ಇತಿಹಾಸದಲ್ಲಿ ಸಂಗೀತಕ್ಕೆ ಬಹಳ ವಿಶಿಷ್ಟವಾದಂತಹ ಸ್ಥಾನ ಇದೆ. ಬಹಳ ದೊಡ್ಡ ವಾಗ್ಗೇಯಕಾರರು, ಹರಿದಾಸರು, ಶಿವಶರಣರು ಇದರಲ್ಲಿ ಕೆಲಸ ಮಾಡಿದ್ದಾರೆ. ಅದನ್ನು ಬಿಟ್ಟು ಕರ್ನಾಟಕದ ಇತಿಹಾಸ ಪರಂಪರೆ ಸಾಧ್ಯವೇ ಇಲ್ಲ. ಸಂತೋಷ. ಆದರೆ ನೀವೊಂದು ಸಾಹಿತ್ಯ ಕೃತಿಯನ್ನ, ಒಂದು ಗೇಯ ಸಾಹಿತ್ಯವನ್ನ ಸಂಗೀತ ಸಂಯೋಜನೆಗಾಗಿ ಸ್ವೀಕರಿಸಿದಾಗ ನೀವು ಪರಿಗಣಿಸಬೇಕಾದಂತಹ ಅಂಶಗಳು ಯಾವುವು ಎನ್ನುವುದನ್ನ ಮನಸ್ಸಿಗೆ ತಂದುಕೊಳ್ಬೇಕು. ಒಂದು ಸಾಹಿತ್ಯವನ್ನು ನೋಡಿದಾಗ, ಅದನ್ನು ಓದಿದಾಗ ಅದರ ಅರ್ಥ ಅಥವಾ ಅದರ ಭಾವ ಅದು ರಾಗವನ್ನ ನಿರ್ಣಯ ಮಾಡುತ್ತದೆ. ಯಾಕೆಂದ್ರೆ ರಸಾನುಕೂಲಿಯಾದಂತಹದ್ದು ರಾಗ. ಯಾವ ಸಾಹಿತ್ಯ ಯಾವ ಭಾವವನ್ನು ಪ್ರಕಟಪಡಿಸುತ್ತದೆ ಎನ್ನುವುದರ ಆಧಾರದಿಂದ ಅದಕ್ಕೆ ಯುಕ್ತವಾದಂತಹ ರಾಗವನ್ನ ನೀವು ಸಂಯೋಜನೆ ಮಾಡ್ತೀರಿ, ಸಂತೋಷ. ಆದರೆ ತಾಳ, ಒಂದು ಗೇಯ ಸಾಹಿತ್ಯಕ್ಕೆ ತಾಳವನ್ನು ನೀವು ನಿಬದ್ಧಗೊಳಿಸಬೇಕಾದ್ರೆ ಅದರ ಲಯವನ್ನ ಗ್ರಹಿಸುವಂತಹ ಬಹಳ ಸೂಕ್ಷ್ಮ ಕೌಶಲ ಸಿದ್ಧಿಸಬೇಕು. ಆ ಲಯವನ್ನು ಗ್ರಹಿಸುವುದಕ್ಕೆ ಇರುವ ಮಾನದಂಡ ಯಾವುದು? ಗೇಯ ಸಾಹಿತ್ಯದ ಛಂದೋಬಂಧ. ಅದು ಯಾವ ಛಂದಸ್ಸು? ಈಗಾಗಲೇ ಸಮ್ಮೇಳನಾಧ್ಯಕ್ಷರು ಒಂದು ಮಾತು ಹೇಳಿದರು, ಪಂಪನ ಪದ್ಯಗಳು ಅಂತ. ಅವೆಲ್ಲವೂ ಕೂಡ ಅನಿಬದ್ಧ ಗಾಯನಕ್ಕೆ ಇರುವಂತಹ ಚಂಪೂ ಕಾವ್ಯದ ಛಂದೋಬಂಧಗಳು ಹೆಚ್ಚಾಗಿ ವೃತ್ತಗಳದರಲ್ಲಿ ಇರ್ತವೆ. ಛಂದೋಬಂಧದಲ್ಲಿ ಮೂರು ಮುಖ್ಯವಾದ ವಾಹಿನಿಗಳು. ಒಂದು ವೇದಕಾಲೀನವಾದಂತಹ ವರ್ಣ ಛಂದಸ್ಸು, ಅಕ್ಷರ ಛಂದಸ್ಸು. ಒಂದು ಪದ್ಯದ ಪಾದದಲ್ಲಿ ಎಷ್ಟು ಅಕ್ಷರಗಳಿವೆ ಎನ್ನುವುದಷ್ಟೇ ಅದರ ಮಾನದಂಡ. ಎರಡನೆಯದು ಮಾತ್ರಾ ಛಂದಸ್ಸು, ಭಾಮಿನಿ, ವಾರ್ಧಕವೇ ಮೊದಲಾದಂತಹ ತ್ರಿಶ್ರ, ಚತುರಶ್ರ, ಖಂಡ, ಮಿಶ್ರ, ಸಂಕೀರ್ಣ ಎನ್ನುವಂತಹ ರೀತಿಯಲ್ಲಿ ನೀವು ಗ್ರಹಿಸುವಂತಹ ಮಾತ್ರಾ ಕಾಲದ ಗಣ ನಿಯಮವನ್ನು ಹೊಂದಿಕೊಂಡವುಗಳು. ಮೂರನೆಯಂತಹ ವಾಹಿನಿ ಅಂಶ ಛಂದಸ್ಸು ಅಂತ, ದೇಸಿ ಗಣ, ಬ್ರಹ್ಮಗಣ, ವಿಷ್ಣುಗಣ, ರುದ್ರಗಣ ಎನ್ನುವಂತಹ ಅಂಶ ಛಂದಸ್ಸಿನಿಂದ ಕೂಡಿತ್ತು. ನೀವೊಂದು ಸಾಹಿತ್ಯವನ್ನ ರಾಗ ಸಂಯೋಜನೆ, ತಾಳ ಸಂಯೋಜನೆಗಾಗಿ ನೀವು ಸ್ವೀಕರಿಸಿದಾಗ ಅದು ಯಾವ ವಾಹಿನಿಯ ಛಂದಸ್ಸಿನ ಮೂಲ ಮಾತೃಕೆಗಳನ್ನು ಒಳಗೊಂಡಿದೆ ಎನ್ನುವಂತಹ ಸೂಕ್ಷ್ಮ ಪರೀಕ್ಷಕ ಪ್ರಜ್ಞೆ ಸಂಗೀತಗಾರನಿಗಿರಬೇಕು. ಅದು ಅಕ್ಷರ ಛಂದಸ್ಸು ಅಂತಾದ್ರೆ ಅನಿಬದ್ಧವಾದ ಗಾಯನ, ಶಾರ್ದೂಲ ವಿಕ್ರೀಡಿತ, ಮತ್ತೇವ ವಿಕ್ರೀಡಿತ ಇತ್ಯಾದಿಗಳನ್ನು ಹಾಡುವ ಹಾಗೆ ಹಾಡಬಹುದು. ಮಾತ್ರಾ ಛಂದಸ್ಸಾದ್ರೆ ಅದು ತ್ರಿಶ್ರ, ಚತುರಶ್ರ, ಖಂಡ, ಮಿಶ್ರ, ಸಂಕೀರ್ಣ ಆದರೆ ಏಕತಾಳ, ರೂಪಕ ತಾಳ, ತ್ರಿಪುಟ ತಾಳ, ಜಂಪತಾಳ ಅಥವಾ ಖಂಡಚಾಪು ಇಂತಹ ತಾಳಗಳನ್ನು ನಿಯೋಜಿಸಲಿಕ್ಕೆ ಸಾಧ್ಯ ಆಗ್ತದೆ. ಅಂಶ ಛಂದಸ್ಸಾದ್ರೆ ಅದಕ್ಕೆ ಜಾನಪದೀಯವಾದಂತಹ ಆಟ ತಾಳ, ಚಾಪು ತಾಳ ಇತ್ಯಾದಿಗಳನ್ನು ಅನ್ವಯಿಸಬಹುದು. ಆದರೆ ನೀವು ಸಂಯೋಜಿಸಬೇಕಾದಂತಹ ಗೀತೆಯಲ್ಲಿರುವಂತಹ ಛಂದೋಬಂಧ ಯಾವುದು ಅಂತ ನಿರ್ಧರಿಸುವುದಕ್ಕೆ ನಮ್ಮ ಸಂಗೀತ ಶಿಕ್ಷಣದಲ್ಲಿ ಛಂದಸ್ಸಿನ ಅಧ್ಯಯನ ಇದೆಯೇ ಅನ್ನುವುದು ನನ್ನ ಪ್ರಶ್ನೆ. ಇಲ್ವಲ್ಲ. ಛಂದಸ್ಸು ಅಂದ್ರೆ ಏನು ಎನ್ನುವುದನ್ನು ಸಂಗೀತ ಹೇಳೋದಿಲ್ವಲ್ಲ. ಆ ಕೌಶಲ ಪ್ರಾಪ್ತಿ ಆಗದೇ ಇರುವಾಗ ಒಂದು ತಾಳವನ್ನು ಇದಮಿತ್ತಂ ಅಂತ ಶಾಸ್ತ್ರೀಯವಾಗಿ ನೀವು ನಿಷ್ಕರ್ಷಿಸುವ ಬಗೆ ಹೇಗೆ? ಇದು ಒಂದು. ಇನ್ನೊಂದು ಮುಖವಾದ ಮಾತನ್ನು ಹೇಳ್ತೇನೆ. ನನ್ನ ಮಾತನ್ನು ಹೆಚ್ಚು ವಿಳಂಬಿಸುವುದಿಲ್ಲ, ತುಂಬಾ ಸಂಕ್ಷಿಪ್ತವಾಗಿ ಹೇಳುತ್ತೇನೆ. ನಮ್ಮಂತಹ ಕವಿಗಳು ನಾವೇನನ್ನೋ ಪದ್ಯ ಬರೀತೇವೆ, ಅದಕ್ಕೊಂದು ಲಯ ಇರಬೇಕು, ಅದಕ್ಕೊಂದು ಶಾರೀರಿಕವಾದಂತಹ ಅಂಗಸೌಷ್ಠವ ಇರಬೇಕು ಎನ್ನುವ ಪ್ರಾಥಮಿಕ ಪ್ರಜ್ಞೆ ಕೂಡ ಕನ್ನಡದ ಸಮಕಾಲೀನ ಕಾವ್ಯ ಸಂದರ್ಭದಲ್ಲಿ ಇಲ್ಲ ಅಂತ ಹೇಳಲಿಕ್ಕೆ ನಾನು ವಿಷಾದಿಸ್ತೇನೆ. ಕನ್ನಡ ಕಾವ್ಯ ಸಾವಿರಾರು ವರ್ಷಗಳಿಂದ ಪ್ರವಹಿಸ್ತಾ ಬಂದಿದೆ. ಆದರೆ ಹಾಡು ಮನುಷ್ಯನ ಅನಿವಾರ್ಯವಾದಂತಹ ಅವಿಭಾಜ್ಯವಾದಂತಹ ಅವಶ್ಯಕತೆ. ಅದು ತೊಟ್ಟಿಲಲ್ಲಿ ಪುಟ್ಟ ಮಗುವಾಗಿ ನಾವು ಮಲಗಿರುವಾಗಲೇ ಒಂದು ಜೋಗುಳದ ಲಯಕ್ಕೆ ಆ ಮಗುವಿನ ಹೃದಯ ಪ್ರತಿಸ್ಪಂದಿಸ್ತದೆ. ನಾವು ನಡೆಯುವಾಗ, ನಾವು ಮಾತಾಡುವಾಗ ನಮ್ಮ ಹೃದಯ, ನಮ್ಮ ನಾಡಿ ಎಲ್ಲವೂ ಯಾವುದೋ ಒಂದು ರೀತಿಯ ಲಯಕ್ಕೆ ಬದ್ಧವಾಗಿರುತ್ತದೆ. ಇಂತಹ ಪ್ರಕೃತಿಜನ್ಯವಾದಂತಹ ಲಯಬದ್ಧತೆ ಇರುವಂತಹ ಮನುಷ್ಯ ಸಮಕಾಲೀನ ಕಾವ್ಯ ಪರಂಪರೆಯ ಕಾರಣದಿಂದಾಗಿ ಲಯಬದ್ಧವಾದ ಹಾಡನ್ನು ಹಾಡದೇ ಇರುವ ಒಂದು ಸ್ಥಿತಿಗೆ ಬಂದುಬಿಟ್ಟಿವಲ್ಲ ನಾವು. ಇದನ್ನು ಕನ್ನಡ ಕಾವ್ಯದ ಸುಗ್ಗಿ ಅಂತ ಕರೆಯೋಣವೇ? ವಿಷಾದ ಅಂತ ಕರೆಯೋಣವೇ? ಸಾಮಾನ್ಯ ಭಾವಗೀತೆಗಳನ್ನು ಬರೆಯುವಂತಹ ಒಂದು ಪರಂಪರೆ ಮೊನ್ನೆ ಮೊನ್ನೆ ಲಕ್ಷ್ಮೀನಾರಾಯಣ ಭಟ್ಟ, ಎಚ್ ಎಸ್ ವೆಂಕಟೇಶಮೂರ್ತಿ ಅವರವರೆಗೆ ಕುಂಟುತ್ತಾ ಬಂದು ನಿಂತು ಹೋದಂತಹ ಸ್ಥಿತಿಯಲ್ಲಿದ್ದೇವೆ ನಾವು. ಹಾಗಾದರೆ ನಮಗೆ ಹಾಡು ಬೇಡವೇ? ಭಾವಗೀತೆ ಬೇಡವೇ? ಭಕ್ತಿಗೀತೆ ಬೇಡವೇ? ಕನಕ ಪುರಂದರ ಪುರಂದರರ ಗೀತೆಗಳನ್ನು ಹಾಡೋಣ, ಆದರೆ ಆಧುನಿಕವಾದಂತಹ ಭಕ್ತಿಗೀತೆಗಳನ್ನು ಕೂಡ ನಾವು ಹಾಡಬೇಕು. ಹೊಸ ಸಾಹಿತ್ಯ ನಿರ್ಮಾಣ ಆಗಬೇಕು. ಆದರೆ ಆ ನಿರ್ಮಾಣವನ್ನು ಮಾಡುವಂತಹ ಪ್ರತಿಭೆ ಮತ್ತು ಪಾಂಡಿತ್ಯವನ್ನು ಧಾರೆ ಎರೆಯುವ ಯಾವ ಶಿಕ್ಷಣ ಕ್ರಮ ನಮ್ಮಲ್ಲಿದೆ? ನಮ್ಮಲ್ಲಿ ಕನ್ನಡದ ಸ್ನಾತಕೋತ್ತರ ಪದವಿಯವರೆಗಿನ ಪಠ್ಯಪುಸ್ತಕವನ್ನು ನೀವು ತೆರೆದು ನೋಡಬೇಕು. ಪದ್ಯವಿದ್ಯೆ ಅನ್ನುವುದಕ್ಕೆ ಅಲ್ಲಿ ಕಿಂಚಿನ್ ಮಾತ್ರವೂ ಕೂಡ ಅವಕಾಶ ಇಲ್ಲ. ಹಾಗಾದರೆ ಭಾವಗೀತೆ ಸೃಷ್ಟಿ ಹೇಗಾಗ್ತದೆ? ಭಕ್ತಿಗೀತೆಗಳನ್ನು ಬರೆಯುವಂತಹ ಒಂದು ಸೂಕ್ಷ್ಮವನ್ನು ಹೇಗೆ ಹೇಳಿಕೊಡುವುದು? ಹೊಸ ಗೀತೆಗಳನ್ನು ಹಾಡುವುದಕ್ಕೆ ಪೂರಕವಾದ ಸಾಹಿತ್ಯವನ್ನು ಕೊಡುವಂತಹ ಕವಿ ಪರಂಪರೆ ಕನ್ನಡದಲ್ಲಿ ಇಲ್ಲವಲ್ಲ ಎನ್ನುವಂತಹ ದೀರ್ಘ ವಿಷಾದ ನಮ್ಮನ್ನು ಕಾಡುತ್ತಾ ಇದೆ. ಇದು ಸಮಕಾಲೀನ ಕನ್ನಡ ಕಾವ್ಯ ಸಂದರ್ಭದ ಚಿಂತನೀಯವಾದಂತಹ ಕ್ಷಣ, ಚಿಂತಿಸಬೇಕಾದ ಮತ್ತು ಚಿಂತೆ ಮಾಡಬೇಕಾದ ಕ್ಷಣ ಇದು. ಹಾಗಾದರೆ ಇದಕ್ಕೆ ಪರಿಹಾರ ಏನು? ಸಂಗೀತ ಮತ್ತು ಸಾಹಿತ್ಯ ಎರಡೂ ಕೂಡ ಹತ್ತಿರ ಬಂದು ಕುಳಿತುಕೊಂಡು ಅದನ್ನು ದಂಪತಿಗಳು ಅಂತ ನಾವು ಅದಕ್ಕೆ ಕರೆಯೋದು. ಸಂಗೀತ ಮತ್ತು ಸಾಹಿತ್ಯ ಎರಡೂ ಕೂಡ ಪರಸ್ಪರ ಮುಖಾಮುಖಿಯಾಗಿ ಅನ್ಯೋನ್ಯವಾದಂತಹ ಚಿಂತನ ಮಂಥನಗಳಿಂದ ಈ ಸಮಸ್ಯೆಯನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಬೇಕು. ಸಂಗೀತ ಶಿಕ್ಷಣದಲ್ಲಿ ಛಂದೋಬದ್ಧತೆಯನ್ನ, ಲಯಬದ್ಧತೆಯ ಸಾಹಿತ್ಯ ಅಂದ್ರೆ ಏನು, ಗಣನಿಯಮದ ಪ್ರಸ್ತಾರ ಅಂದ್ರೆ ಏನು, ಮುಡಿ ಅಂದ್ರೆ ಏನು, ವರ್ಣ ಅಂತಂದ್ರೆ ಏನು, ಶಿಖಾಪದ ಅಂದ್ರೆ ಏನು, ಅನುಪದ ಅಂದ್ರೆ ಏನು ಎನ್ನುವುದನ್ನು ಗಾಯಕನೂ ಅರ್ಥ ಮಾಡಿಕೊಳ್ಳಬೇಕು. ಗೇಯ ಸಾಹಿತ್ಯವನ್ನು ರಚನೆ ಮಾಡುವಂತಹ ಕವಿಯೂ ಕೂಡ ತ್ರಿಶ್ರ ಚತುರಶ್ರ ಖಂಡ ಮಿಶ್ರ ಸಂಕೀರ್ಣದ ಪದಬಂಧಗಳನ್ನು ಹೇಗೆ ರಚನೆ ಮಾಡಬೇಕು ಎನ್ನುವ ಕೌಶಲವನ್ನ ಸಂಗೀತದವರ ಜೊತೆಗೆ ಚರ್ಚಿಸಿ ಆರ್ಜಿಸಿಕೊಳ್ಳಬೇಕು. ನಮ್ಮ ಕವಿಗಳಿಗೆ ಸಂಗೀತದ ಗಂಧ ಇಲ್ಲ. ಎಷ್ಟೋ ಮಹಾಕವಿಗಳಿದ್ದಾರೆ ಇವತ್ತು ಕನ್ನಡದಲ್ಲಿ. ಕನ್ನಡದಲ್ಲಿ ಹೆಮ್ಮೆ ಅಂತ ನಾವು ಹೇಳ್ಕೊಳ್ತೇವೆ. ಆದರೆ ಒಂದು ಸುಂದರ ಬಂಧುರವಾದಂತಹ ಗೀತೆಯನ್ನು, ಹಾಡುವನ್ನು ಬರೆಯುವಂತಹ ಒಂದು ಸುಮುಹೂರ್ತ ಕನ್ನಡದಲ್ಲಿ ಇಲ್ಲ ಎನ್ನುವುದನ್ನು ನಾವು ಗ್ರಹಿಸಬೇಕು. ಇಂತಹ ಒಂದು ಸಂಗೀತ ಸಮ್ಮೇಳನ ಸಾಹಿತ್ಯ ಮತ್ತು ಸಂಗೀತದ ಅನುಬಂಧದ ಈ ಸೂಕ್ಷ್ಮ ಎಳೆ ಕಾಲದ ಪ್ರವಾಹದಲ್ಲಿ ಇಲ್ಲಿ ಉಂಟಾದಂತಹ ಕಂದಕ, ಇದನ್ನು ಪರಿಮಾರ್ಗಿಸುವ ಕಡೆಗೆ, ಇದನ್ನು ಮತ್ತೆ ಸಾಹಿತ್ಯ ಸಂಗೀತದ ಸುಮಧುರ ಬಾಂಧವ್ಯವನ್ನ, ದಾಂಪತ್ಯವನ್ನ ಸೃಷ್ಟಿಸುವುದರ ಕಡೆಗೆ ನಾವೆಲ್ಲರೂ ಯೋಚಿಸಬೇಕು. ಇದಕ್ಕೆ ಕವಿಗಳು ಮತ್ತು ಗಾಯಕರು ಇಬ್ಬರೂ ಕೂಡ ನಿರ್ಮಮತೆಯಿಂದ ಇಗೋ ಎನ್ನುವುದನ್ನು ಬಿಟ್ಟು ಬಹಳ ದೊಡ್ಡ ಐತಿಹಾಸಿಕವಾದಂತಹ ಒಂದು ಸಾಧನೆಗೆ ಸಿದ್ಧರಾಗಬೇಕಾಗಿದೆ. ಸಂಗೀತ ಸಮ್ಮೇಳನದಂತಹ ಇಂತಹ ವೇದಿಕೆಗಳಲ್ಲಿ ಈ ಚಿಂತನಾಂಶ ಎಲ್ಲ ಗಾಯಕರನ್ನು ಮತ್ತು ಕವಿಗಳನ್ನು ತಲುಪುವ ಹಾಗಾಗಲಿ, ಕಲಕುವ ಹಾಗಾಗಲಿ, ಸ್ಪರ್ಶಿಸುವ ಹಾಗಾಗಲಿ, ಚಿಂತನೆ ಮಾಡುವ ಹಾಗಾಗಲಿ ಎನ್ನುವಂತಹ ಮಾತನ್ನು ಹೇಳಿ ಹೆಚ್ಚು ಮಾತಾಡದೆ ಇಷ್ಟಕ್ಕೆ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಪರಿಷತ್ತಿನ ಅಧ್ಯಕ್ಷರಿಂದ ಒಂದು ಉದ್ಗಾರ ಬಂತು, ಇದು ಸಿಂಟಿಲೇಟಿಂಗ್ ಸ್ಪೀಚ್ ಅಂತ. We all second it ಅಂತ ನಾವು ಹೇಳ್ತೀವಿ. ಹೌದು, ಮಾತು ಧಾತು ಸದಾ ಆ ಸಮನ್ವಯತೆ ಸಾಧಿಸದ ಹೊರತು ಬಹುಶಃ ಅಲ್ಲೊಂದು ಆ, ರಸೋಚಿತವಾದಂಥ ಒಂದು ಪಾಕವನ್ನು ನಾವು ಸೃಷ್ಟಿ ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಬಹಳ ಇನ್ ಡೀಟೇಲ್ ಅಂತ ನಾವು ಹೇಳ್ತೀವಲ್ಲ, ಹಾಗೆ ಎತ್ತಿಡಿದಿದ್ದಾರೆ ಆ ವಿಚಾರವನ್ನ ಇವತ್ತು ವಸಂತ್ ಭಾರದ್ವಾಜ್ ಅವರವರು. ಬಹುಶಃ ಮುಂದಿನ ದಿನಗಳಲ್ಲಿ ಅವರ ಈ ಎಲ್ಲ ಆಲೋಚನೆಗಳು ಪ್ರಯೋಗಕ್ಕೆ ಬಂದರೆ ನಾವು ಸಹ ಯಮಾತ ರಾಜಬಾನ ಸಲಗಂ ಕಲಿಯುವಂಥ ದಿನಗಳು ಸರಿಗಮಪದನಿ ಜೊತೆಗೆ ಬರಬಹುದು ಅಂತ ಅನ್ಸುತ್ತೆ. ಭಾಮಿನಿಗಳಲ್ಲಿ, ವಾರ್ಧಕಗಳಲ್ಲಿ ನಾವು ವಿಹರಿಸುವಂಥ ದಿನಗಳು ಬರಲಿ ಅಂತ ಈ ಪರಿಷತ್ತಿನ ಮುಖಾಂತರ ನಿಮ್ಮ ಈ ಆಶಯಕ್ಕೆ ನಮ್ಮದು ಒಂದು ಧ್ವನಿ ಅಂತ ಹೇಳ್ತಾ ನಿಮ್ಮ ಮಾತುಗಳಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ.